ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಬೆಳವಣಿಗೆಗಳಾಗ್ತಿದ್ದಾವೆ. ಒಂದ್ ಕಡೆ ಸುಜಾತಾ ಭಟ್ ಸಂಬಂಧಪಟ್ಟ ಮತ್ತೊಂದು ಸುದ್ದಿ ಈಗ ಸಿಡಿತಾ ಇದೆ. ಇನ್ನೊಂದು ಕಡೆ ತಿಮರೋಡಿ ಅವರು ಅರೆಸ್ಟ್ ಆಗಿದ್ದಾರೆ, ಈಗ ಸದ್ಯ ಪೊಲೀಸರ ವಶಕ್ಕೆ ಪಡೆಯಲಾಗಿದೆ ಎನ್ನುವಂಥ ಡೀಟೇಲ್ಸ್ ಬರ್ತಾ ಇದೆ. ಇಡಿ ಈ ಕೇಸಲ್ಲಿ ಎಂಟ್ರಿ ಯಾವಾಗಿಂದ ಆಗತ್ತೆ, ಹಾಗಾದ್ರೆ ಯಾರ್ಯಾರಿಗೆ ಸಂಕಷ್ಟ, ಎಲ್ಲ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಇವತ್ತು Mahesh Timarodi ಅವರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಯಾಕಂದ್ರೆ ಅವ್ರ ಮೇಲೆ ಆಲ್ರೆಡಿ ತುಂಬಾ ಪ್ರಕರಣಗಳಿವೆ. ಸೆಷನ್ನಲ್ಲೇ ಗೃಹ ಸಚಿವರು ಇದನ್ನು ಪ್ರಸ್ತಾಪ ಮಾಡಿದ್ರು. CM ವಿರುದ್ಧ ಮಾತಾಡಿದ್ದು ಅದು ಹಳೇದು ಅಂತಾಯ್ತು, ಅವತ್ತೇ ಅರೆಸ್ಟ್ ಅನ್ನೋ ರೀತಿ ಪರಿಸ್ಥಿತಿ ಉದ್ಭವಿಸ್ಬಿಟ್ಟಿತ್ತು. ಆಮೇಲೆ ಅದಲ್ಲೇ ತಣ್ಣಗಾಯ್ತು. ಆದರೆ BL Santosh ಅವರ ವಿರುದ್ಧ ನಾಲಿಗೆ ಹರಿಬಿಟ್ಟಂತಹ ಒಂದು ಕೇಸು, ಬ್ರಹ್ಮಾವರದಲ್ಲಿ ದಾಖಲಾಗಿದ್ದ ಕೇಸು ಮತ್ತು ಬೇರೆ ಬೇರೆ ಹಳೆ ಪ್ರಕರಣಗಳು ಕೂಡ ಈಗ ಮುನ್ನೆಲೆಗೆ ಬರೋ ಚಾನ್ಸು ಇರುತ್ತೆ. ಈ ಕೇಸಲ್ಲಿ ಈಗ ವಶಕ್ಕೆ ಪಡೆದಿರೋದು. ನೋಟಿಸ್ ಕೊಡಲಾಗಿತ್ತು, ಅಲ್ಲೂ ವಾಗ್ವಾದ ಆಯಿತು, ಆಮೇಲೆ ಹಾಜರಾಗಬೇಕಿತ್ತು, ಹಾಜರಾಗದ ಕಾರಣ ಈಗ ಬಂದು ವಶಕ್ಕೆ ಪಡೆದಿದ್ದಾರೆ. ವಶಕ್ಕೆ ಪಡೆಯುವಂಥ ಸಮಯದಲ್ಲೂ ಸಿಕ್ಕಾಪಟ್ಟೆ ತಿಕ್ಕಾಟ ಆಗಿದೆ ಪೊಲೀಸರು ಮತ್ತು ತಿಮರೋಡಿ ಆಪ್ತರ ನಡುವೆ. ಹಾಗಾಗಿ ಈಗ ಇನ್ನೊಂದು ಬೇರೆ ರೀತಿಯಲ್ಲಿ ಅಲ್ಲಿ ಸಂಘರ್ಷಕ್ಕೆ ಕಾರಣ ಆಗಿದೆ. ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ಸೊ ಏನೇ ಹೇಳೋದಿದ್ರು, ಹೋರಾಟ ಮಾಡೋದಿದ್ರು ಕಾನೂನು ದಾರಿಯಲ್ಲೇ ಮಾಡಬೇಕಾಗತ್ತೆ. ಇದು ಒಂದು ಕಡೆ. ಈ ಕೇಸ್ಗೂ Dharmasthala ಕೇಸ್ಗೂ ಸಂಬಂಧ ಇಲ್ಲ, ಬಟ್ ಆ ಹೋರಾಟದಲ್ಲಿ ಇರುವಂಥ ಒಬ್ಬ ವ್ಯಕ್ತಿ ತಿಮರೋಡಿ ಅನ್ನೋದಷ್ಟೇ ಪ್ರಮುಖವಾದದ್ದು.
ಬನ್ನಿ, ಸೈಡಲ್ಲಿ ಬನ್ನಿ.
ರಾಜ್ಯ ಸರ್ಕಾರ ಕಾರಣ ಆಗ್ತದೆ, ಇಡೀ ಬಿಜೆಪಿ ಅವರು ಕಾರಣ ಆಗ್ತಾರೆ. ಅಷ್ಟೇ ತಾನೇ, ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕು.
ಅತ್ಯಾಚಾರಿಗಳು ಜೈಲು ಹೋಗಲೇಬೇಕು, ಸೌಜನ್ಯ ನ್ಯಾಯ ಸಿಗಲೇಬೇಕು. ಅತ್ಯಾಚಾರಿಗಳು ಮಾತ್ರ ಅಲ್ಲ, ಈ Dharmasthala ಗ್ರಾಮದಲ್ಲಿ ಸಾವಿರಾರು ಹೆಣ್ಣು ಮಕ್ಕಳು ಅತ್ಯಾಚಾರ ಕೊಲೆ ಮಾಡಿದ ಅವರ ಆತ್ಮಕ್ಕೆ ಶಾಂತಿ ಸಿಗಲೇಬೇಕು.
ಸೌಜನ್ಯ ಅಲ್ಲ, Dharmasthala ಸಾವಿರಾರು ಹೆಣ್ಣು ಮಕ್ಕಳ.
ಇದು ಒಂದ್ ಕಡೆ ಆದ್ರೆ ಗಿರೀಶ್ ಮಟ್ಟಣ್ಣನವರ್, ತಿಮರೋಡಿ ಮತ್ತು ಸಮೀರ್ ವಿರುದ್ಧ ಕೇಸ್ ಬಿದ್ದಿದೆ. ಯಾವುದು ಅಪಪ್ರಚಾರದ ಆರೋಪ, Dharmasthala ದ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ಆರೋಪ ಮಾಡಿ ಈಗ ಬಿಜೆಪಿಗರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕ್ರಮಕ್ಕೆ ಒತ್ತಾಯಿಸಿ ಬಿಜೆಪಿ ಕಾರ್ಯಕರ್ತರು ಬುಧವಾರ ಮಂಡ್ಯ ಪೊಲೀಸ್ ಅಧೀಕ್ಷಕ ಗಂಗಾಧರ ಸ್ವಾಮಿ ಅವರಿಗೆ ದೂರು ಕೊಟ್ಟಿದ್ದಾರೆ. ನೂರಾರು ಮೃತದೇಹ ಹೂತಿದ್ದು ಅಂತ ಅನಾಮಿಕ ಏನು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾನೆ, ಯಾರಿಗೂ ಮಾಹಿತಿ ಇಲ್ಲ ಅದ್ರ ಬಗ್ಗೆ. ಆತನ ಹೇಳಿಕೆ ಆಧರಿಸಿ SIT ಉತ್ಖನನ ಮಾಡ್ತಾ ಇದೆ. ಆದರೆ ಇದರ ನಡುವೆ ಈ ರೀತಿ ಅಪಪ್ರಚಾರವನ್ನು ಇವರು ಮಾಡ್ತಿದ್ದಾರೆ ಅಂತ ಇವ್ರ ವಿರುದ್ಧ ಈಗ ಕಂಪ್ಲೇಂಟ್ ದಾಖಲಾಗಿದೆ, ಕೇಸ್ ಬಿದ್ದಿದೆ. ಇದು ಎರಡೂ ಕಡೆಯವರ ನಡುವಿನ ಸಂಘರ್ಷವ ಅನ್ನೋ ರೀತಿಯಲ್ಲಿ ಗಮನ ಸೆಳೀತಿರುವಂಥ ಬೆಳವಣಿಗೆಗಳು. ಇನ್ನು ಇಡಿಗೂ ಕೂಡ ದೂರು ಹೋಗಿದೆ. ಆಲ್ರೆಡಿ ಅದನ್ನು ನಿನ್ನೆನೆ ರಿಪೋರ್ಟ್ ಮಾಡಿದ್ದೀವಿ. ಈ ಸಮೀರ್ ಸೇರಿದಂತೆ ಬೇರೆ ಬೇರೆಯವರು ಈ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದವರು ಕೆಲವರಿಗೆಲ್ಲ ಅಪಪ್ರಚಾರಕ್ಕೆ ಅಂತಾನೆ ದುಡ್ಡು ಬಂದಿದೆ ಅನ್ನೋ ಆರೋಪ ಬಿಜೆಪಿಗರು ಮಾಡ್ತಿದ್ದಾರೆ. ಸೆಷನ್ನಲ್ಲೂ ಅದನ್ನು ಪ್ರಸ್ತಾಪ ಮಾಡಿದ್ರು. ಬಿಜೆಪಿ ಮತ್ತು ಕೇಸರಿ ಸೇನೆಯವರ ಆಕ್ರೋಶ ಎಲ್ಲ ನೋಡಿದ್ವಿ. ಅದಾದ್ಮೇಲೆ ಈಗ ಇಡಿಗೂ ದೂರು ಕೊಟ್ಟಿದ್ದಾರೆ. ತೇಜಸ್ ಗೌಡ, ಹಿಂದೂ ಪರ ಹೋರಾಟಗಾರ ತೇಜಸ್ ಗೌಡ ಇಡಿಗೆ ದೂರು ಕೊಟ್ಟಿದ್ದಾರೆ. Dharmasthala ಕ್ಷೇತ್ರವನ್ನು ಗುರಿಯಾಗಿಸ್ಕೊಂಡು ಕೆಲವರು ಸಾಮಾಜಿಕ ಜಾಲತಾಣದಲ್ಲಿ ಅಪಪ್ರಚಾರ ಮಾಡ್ತಿದ್ದಾರೆ. ಇದರ ಹಿಂದೆ ವಿದೇಶಿ ಫಂಡ್ ಬರ್ತಿದೆ, ಅಕ್ರಮ ಹಣ ಸಂದಾಯವಾಗಿದೆ ಅನ್ನೋದು ಅವರ ಆರೋಪ. ತನಿಖೆ ಮಾಡಬೇಕು ಅಂತ ಈಗ ಇಡಿಗೆ ಹೋಗಿದೆ. ಕೇಂದ್ರ ಗೃಹ ಸಚಿವಾಲಯಕ್ಕೆ ಇದರ ಮಾಹಿತಿ ಕೊಟ್ಟು ದೂರು ಕೊಟ್ಟು ಇಡಿಗೆ ಈಗ ದೂರನ್ನ ದಾಖಲಿಸಿರೋದು ಒಂದು ಕಡೆ. ಸೊ ಈ ಪ್ರಕರಣ ಬಹಳಷ್ಟು ಬೇರೆ ಬೇರೆ ಆಯಾಮಗಳನ್ನು ಪಡ್ಕೊಳ್ತಾ ಹೋಗ್ತಾ ಇದೆ ದಿನದಿಂದ ದಿನಕ್ಕೆ. ಸುಜಾತಾ ಭಟ್ ಕೇಸಲ್ಲಿ ಏನು ಅಲ್ಲೊಂದು ಈಗ ಆರೋಪ, ಅದನ್ನು ಈಗ SITನೇ ಹ್ಯಾಂಡಲ್ ಮಾಡುತ್ತಲ್ವ. ಇನ್ನು ಮುಂದೆ SITಗೆ ಸುಜಾತಾ ಭಟ್ ಪ್ರಕರಣ ಕೂಡ ಬಂದಿರೋದ್ರಿಂದಾಗಿ ಇದ್ರ ಬಗ್ಗೆ ಕ್ಲಾರಿಟಿ ಸಿಗಬೇಕು. ಚಾನೆಲ್ ಒಂದರ ಇನ್ವೆಸ್ಟಿಗೇಷನ್ ಅಥವಾ ಅವರ ರಿಪೋರ್ಟ್ ಈ ರೀತಿ ಹೇಳ್ತಿದೆ, ಇವರ ವರ್ಷನ್ ಆ ರೀತಿ ಇದೆ. ಎರಡು ಆಯಾಮಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ತನಿಖೆಯಲ್ಲಿ ಯಾವ್ದು ಸತ್ಯ ಯಾವ್ದು ಸುಳ್ಳು ಅನ್ನೋದು ಗೊತ್ತಾಗಬೇಕು. ಸುಜಾತಾ ಭಟ್ ವಿರುದ್ಧ ಮತ್ತೊಂದು ಬಿಗ್ ಸೀಕ್ರೆಟ್ ಅನ್ನೋ ರೀತಿಯಲ್ಲಿ ಓಪನ್ ಆಗಿರೋದೇನು, ಆರೋಪ ಏನು ಅಂತ ಕೇಳಿದ್ರೆ, ಈಗ ಸುಜಾತಾ ಭಟ್ ಅವರು ನಕ್ಸಲ್ ಚಳುವಳಿಗಳಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ರಂತೆ. ಅಂದ್ರೆ ಅರ್ಬನ್ ನಕ್ಸಲ್ ಅಂತ ಏನು ಹೇಳಲಾಗ್ತಿದೆ ಈಗ ಬಿಜೆಪಿಯವರು ಈ ಕೇಸಲ್ಲಿರೋರ್ನೆಲ್ಲ ದೂರ್ತಾ ಇದ್ದಾರಲ್ಲ, ಅದೇ ರೀತಿ ಅವ್ರು ಲಿಸ್ಟ್ ಆಗಿದ್ರು ಆಲ್ರೆಡಿ ಅಂತ ಹೇಳ್ತಿರೋದು. ಈಗ 2013ರಲ್ಲೇ ನಕ್ಸಲ್ ವಿರೋಧಿ ಪಡೆ ANF ಪತ್ತೆ ಮಾಡಿತ್ತು ಸುಜಾತಾ ಭಟ್ ನಕ್ಸಲ್ ಚಳುವಳಿಗಳಲ್ಲಿರೋದನ್ನ ಅಂತ ಹೇಳಲಾಗ್ತಿದೆ. ಸುಜಾತಾ ಭಟ್ ಅವರ ಹೆಸರು ಅರ್ಬನ್ ನಕ್ಸಲ್ ಪಟ್ಟಿಯಲ್ಲಿ ಇದ್ದಿದ್ರಿಂದಾನೇ ಅವರ ಚಲನವಲನಗಳ ಬಗ್ಗೆ ನಿರಂತರ ನಿಗಾ ವಹಿಸಲಾಗಿತ್ತಂತೆ. ಮತ್ತು ANF ಹದ್ದಿನ ಕಣ್ಣಿರಿಸಿತ್ತು ಅನ್ನುವಂಥ ಡೀಟೇಲ್ಸ್ ಅನ್ನ ಈಗ ಸುದ್ದಿಯಾಗಿ ಹೊರಗಡೆ ಪ್ರಸಾರ ಮಾಡಲಾಗ್ತಿದೆ. 2013ರಲ್ಲಿ ಕುತ್ಲೂರಿನ ಸಾಮಾಜಿಕ ಕಾರ್ಯಕರ್ತ ರಾಮಚಂದ್ರ ಭಟ್ ಅವರ ಮನೆಗೆ ನಕ್ಸಲರು ನುಗ್ಗಿ ವಾಹನಗಳಿಗೆ ಬೆಂಕಿ ಹಚ್ಚಿದ ಒಂದು ಘಟನೆ ಆಗಿತ್ತು. ಆ ಬಗ್ಗೆ ಪ್ರತಿಕ್ರಿಯಿಸಿದ ರಾಮಚಂದ್ರ ಭಟ್, ಅಂದಿನ ದಿನಗಳಲ್ಲಿ ಕುದುರೆಮುಖದಲ್ಲಿ ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ವೇಳೆ ಮುಂಡಗಾರಿನಲ್ಲಿ ಇಬ್ಬರು ಮಹಿಳೆಯರ ಪೈಕಿ ಸುಜಾತಾ ಭಟ್ ಅವರನ್ನೇ ಹೋಲುವ ಮಹಿಳೆಯನ್ನ ನೋಡಿದ್ದೆ ಅಂತ ಹೇಳಿದ್ರು.
ಸೊ ಇವರೇನಾವರು, ಇವರನ್ನು ಹೋಲುವ ಬೇರೆ ಮಹಿಳೆನ ಆ ನಕ್ಸಲ್ ಚಳುವಳಿಯಲ್ಲಿ ಆಕ್ಟಿವ್ ಆಗಿದ್ದವರು, ಅದ್ರ ಬಗ್ಗೆ ಎಲ್ಲ ಕ್ಲಾರಿಟಿ ಸಿಗಬೇಕು. ಅಂದರೆ ಅರ್ಬನ್ ನಕ್ಸಲರು ಅಥವಾ ಇಂಥವ್ರು ಇದ್ದಾರೆ ಇದ್ರ ಕೇಸ್ ಹಿಂದೆ ಅಂತ ಆರೋಪಿಸ್ತಿರೋ ಹೊತ್ತಲ್ಲಿ ಬೇರೆ ಬೇರೆ ಲಿಂಕ್ಗಳನ್ನು ತೆಗಿತಿದ್ದಾರೆ. ಅದು ಸತ್ಯನ ಸುಳ್ಳ ಅನ್ನೋದು ತನಿಖೆಯಲ್ಲಿಯೇ ಖಚಿತಪಡಿಸಬೇಕಾದಂಥ ಮಾಹಿತಿ. ಈಗ ಸುಮಾರು ದೂರುಗಳು ದಾಖಲಾಗ್ತಿದ್ದಾವೆ ಹೋರಾಟಗಾರರು ಅವರು ಇವ್ರ ವಿರುದ್ಧ. ಮತ್ತು ಯೂಟ್ಯೂಬರ್ ಸಮೀರ್ ವಿರುದ್ಧವೂ ಕೂಡ ಕುಣಿಗಲ್ನಲ್ಲೂ ದೂರು ದಾಖಲಾಗಿದೆ. ಮುಸ್ಲಿಂ ವ್ಯಕ್ತಿಯಾದ MD Sameer YouTube ಮೂಲಕ ಸುಳ್ಳು ಸುದ್ದಿ ಹರಿಬಿಟ್ಟು ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿಸ್ತಾ ಇದ್ದಾರೆ ಅಂತ ಬಿಜೆಪಿ ಹಾಗೂ ಹಿಂದೂ ಪರ ಮುಖಂಡರು ಕುಣಿಗಲ್ ಪೊಲೀಸ್ ಠಾಣೆಗೆ ಭೇಟಿ ಕೊಟ್ಟು CPI Naveen Kumar ಅವರಿಗೆ ದೂರು ಕೊಟ್ಟಿದ್ದಾರೆ. ಸೊ ಮಂಡ್ಯದಲ್ಲಿ, ಕುಣಿಗಲ್ಲಲ್ಲಿ, ಬೇರೆ ಬೇರೆ ಕಡೆಗಳಲ್ಲಿ ದೂರು ದಾಖಲಾಗ್ತಾ ಇದೆ. ತಿಮರೋಡಿ ಅವರು ಈಗ ವಶಕ್ಕೆ ಪಡೆಯಲಾಗಿದ್ದು, ಈ ಪ್ರಕರಣದಲ್ಲೂ ಕೂಡ ಮುಂದೇನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಒಟ್ಟಾರೆಯಾಗಿ ಒಂದು ಕಡೆ ಮುಸುಕುಧಾರಿ ಹೇಳ್ತಿರೋದೇ ಸುಳ್ಳು ಅನ್ನೋ ರೀತಿಯಲ್ಲಿ ಆತನ ಪರಿಚಯಸ್ಥರು, ಸ್ನೇಹಿತರು ಬಂದು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಿರೋದು. ಇನ್ನೊಂದು ಕಡೆ ಈ ಹೋರಾಟದಲ್ಲಿರೋರು ಮತ್ತು ತಾವೂ ಅನ್ಯಾಯಕ್ಕೊಳಗಾಗಿದ್ದೀವಿ ಅಂತ ಆರೋಪ ಮಾಡ್ತಿರೋರ ವಿರುದ್ಧ ಕೇಳಿ ಬರ್ತಿರುವಂಥ ಗಂಭೀರ ಆರೋಪಗಳು ಎಲ್ಲವೂ ಕೂಡ ಅಯೋಮಯವಾಗಿದೆ, ಎಲ್ಲವೂ ಕೂಡ ಗೊಂದಲಮಯವಾಗಿದೆ. ಈ ಪ್ರಕರಣದಲ್ಲಿ ಒಂದು ಕಡೆ ಒಂದು ದೃಶ್ಯ ನೋಡಿದ್ವಿ, ಕಣ್ಣಾರೆ ಕಂಡ್ರು ಪರಾಮರ್ಶಿಸಿ ನೋಡ್ಬೇಕಲ್ವ. ಹಾಗಾಗಿ ಒಂದು ಕಡೆ ಒಂದು ಸುದ್ದಿ ನೋಡಿದ್ವಿ ಅಥವಾ ಒಂದು ಕಡೆ ಒಂದು ಬೆಳವಣಿಗೆ ಆಗ್ತಿದೆ ಅಂದ್ರೆ ಅದನ್ನು ನೇರವಾಗಿ ನಂಬೋದಕ್ಕಾಗದ ಪರಿಸ್ಥಿತಿಯಲ್ಲಿ Dharmasthala ದ ಬೆಳವಣಿಗೆಗಳಿವೆ. ಮುಂದೆ SIT ಇದನ್ನೆಲ್ಲ ಹೇಗೆ ಬಗೆಹರಿಸಲಿದೆ ಅನ್ನೋದನ್ನು ಕಾದ್ ನೋಡಬೇಕು. ಒಂದಂತೂ ಈಗ ಮೊನ್ನೆ ಬಂತಲ್ಲ ಸುದ್ದಿ, ಈತ ಉಲ್ಟಾ ಹೊಡೆದ್ಬಿಟ್ಟಿದ್ದಾನೆ, ಒಪ್ಕೊಂಡಿದ್ದಾನೆ ಸತ್ಯ, ಬೇರೆಯವ್ರು ಹೇಳಿಸಿದ್ರು, 3 ಜನ ಸೇರ್ಕೊಂಡು ನನ್ನ ಹತ್ರ ಬುರುಡೆ ಕೊಟ್ರು ಅಂತ, ಅದಂತೂ ಸುಳ್ಳು ಸುದ್ದಿ ಅಂತ ಈಗ SIT ಮೂಲದಿಂದಾನೇ ಖಚಿತವಾಗಿರೋದು, ಆ ಥರ ಹೇಳಿಲ್ಲ ಅಂತ. ಅಷ್ಟೇ ಪ್ರಮುಖವಾಗಿ ಗಮನ ಸೆಳೀತಿರೋದು ಮುಸುಕುಧಾರಿ ಬುರುಡೆ ತಂದ ಜಾಗವನ್ನು ತೋರಿಸ್ತಿಲ್ವಾ, ಆ ಜಾಗದ ಬಗ್ಗೆ ಗೊಂದಲಮಯವಾದ ಹೇಳಿಕೆಗಳನ್ನು ಕೊಡ್ತಾ ಇದ್ದಾನ ಅನ್ನುವಂಥ ಒಂದಿಷ್ಟು ಪ್ರಶ್ನೆಗಳು ಅದರ ಸುತ್ತ ನಡೀತಿರೋ ಚರ್ಚೆ. ಕಾದ್ ನೋಡ್ಬೇಕು. ಇದನ್ನೆಲ್ಲ ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗೋದು ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ ಸುಲಭದ ಕೆಲಸ ಅಂತೂ ಅಲ್ಲ. ಈಗ ED entry ಕೊಡತ್ತಾ ನೋಡ್ಬೇಕು, NIA entry ಆಗಬೇಕು ಅನ್ನುವಂಥ ಒತ್ತಡ ಕೇಳಿ ಬರ್ತಿತ್ತು. ಈಗ EDಗೆ ದೂರು ಹೋಗಿದೆ, ಯಾಕಂದ್ರೆ ವಿದೇಶಿ ಫಂಡ್ ಬಂದಿದೆ ಅನ್ನೋ ಆರೋಪ ಇರೋದ್ರಿಂದ EDಗೆ ದೂರು ಕೊಟ್ಟಿದ್ದಾರೆ. ಅಂದ್ರೆ ಒಬ್ರು ಬರೀ ಅನುಮಾನ, ನನಗೆ ಅನುಮಾನ ಬಂತು ನಾನು EDಗೆ ದೂರು ಕೊಡೋಕ್ಕಾಗಲ್ಲ, ಏನೋ ಒಂದು ಲಿಂಕ್ ಸಿಕ್ಕಿರಬೇಕು, ಏನೋ ಒಂದು 100% ಖಚಿತವಾಗಿ ನಾವೇ ಎಲ್ಲ ದಾಖಲೆ ಕೊಡೋಕ್ಕಾಗದಿದ್ರು ದೂರು ಕೊಡೋರು ಏನೋ ಅದಕ್ಕೆ ಸಂಬಂಧಪಟ್ಟ ಒಂದು ಲಿಂಕ್ ಹಿಡ್ಕೊಂಡೇ ಹೋಗಿ ದೂರು ಕೊಡಬೇಕಾಗುತ್ತೆ. ಸೊ ಏನೋ ಒಂದು ಸಾಕ್ಷಿ ಲಭ್ಯವಾಗಿದೆಯಾ ಅಕ್ರಮವಾಗಿ ಹಣ ವರ್ಗಾವಣೆ ಆಗಿರೋದ್ರ ಬಗ್ಗೆ? EDಗೆ ದೂರು ಹೋಗಿದೆ, ED entry ಕೊಟ್ಟು ಅಕೌಂಟ್ಗಳ ಪರಿಶೀಲನೆ ಆಗಬೇಕು. ಆಗ ಬಹುಶಃ ಒಂದು ಕ್ಲೂ ಸಿಕ್ಕಿದ್ರೆ, ಈ ಆರೋಪ ಸತ್ಯ ಅಂತ ಆದರೆ ಅವಾಗ ಇನ್ನೊಂದು ಆಯಾಮವನ್ನು ಪಡ್ಕೊಳ್ಳುತ್ತೆ. ನೋಡೋಣ, ತುಂಬ ಜಟಿಲವಾಗ್ತಾ ಹೋಗ್ತಿದೆ, ಆರಂಭದಲ್ಲಿದ್ದದಕ್ಕಿಂತನೂ ಇನ್ನೂ ಜಟಿಲವಾಗ್ತಾ ಹೋಗ್ತಿದೆ ಪ್ರಕರಣ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.